ನಮಸ್ಕಾರ ಕರ್ನಾಟಕ, ಇದು ಜನರಾಡುವ ಮಾತು, ಇದು ನಮ್ಮಿಂದಲ್ಲ ಜನರಿಂದ. ಮೂವತ್ತೆರಡನೇ ಸಂಚಿಕೆ. ಮುಖ್ಯವಾಗಿ ಇವತ್ತಿನ ಜನರಾಡುವ ಮಾತಲ್ಲಿ ಕಲಬುರಗಿಯ ಜನತೆ ಏನು ಮಾತಾಡ್ತಾ ಇದೆ ಅಂತಕ್ಕಂಥ ವಿಷಯವನ್ನು ತಮ್ಮೆದುರಿಗೆ ತರ್ತಾ ಇದ್ದೇನೆ. ಈ ನಗರಗಳಿಗೆ ಒಂದು ಸೌಂದರ್ಯವನ್ನು ಕೊಡ್ತಕ್ಕಂಥ, ನಗರದ ಜನರ ಜೀವನವನ್ನು ಸ್ವಚ್ಛಗೊಳಿಸ್ತಕ್ಕಂಥ, ಅವರಿಗೆ ಒಳ್ಳೆಯ ಒಂದು ಆರೋಗ್ಯವನ್ನು ಕೊಡಬೇಕಾದರೆ ಅಲ್ಲಿ ಉದ್ಯಾನವನಗಳು ಬೇಕು. ಇದು ಮೇನ್ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನ ಏನಿದೆಯಲ್ಲ, publicgarden ಅಂತೇಳಿ ಹೆಸರುವಾಗಿ ವಾಸಿಯಾಗಿರ್ತಕ್ಕಂಥ ಗಾರ್ಡನ್ ಇದು. ಇದು ವೀರಶೈವ ಕಲ್ಯಾಣ ಮಂಟಪದ ಎದುರಿಗೆ ಏನು ಒಂದು ಭಾಗವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅಲ್ಲಿ ಲೈಟ್ ಇದೆ, ವ್ಯವಸ್ಥೆ ಇದೆ, ಗಾರ್ಡ್ಗಳಿದ್ದಾರೆ. ಇದಕ್ಕೆ ಬಿಟ್ಟು ಪಾರ್ಟ್ ಮೂರು ಗಾರ್ಡನ್ಗಳು ಬರ್ತವೆ ಅಲ್ಲಿ. ಒಂದು ಮೊದಲು ಯೋಗ ಮಾಡ್ತಿದ್ರಲ್ಲ ಆ ಗಾರ್ಡನ್ ಇದೆ, ಅಲ್ಲಿ ಲೈಟ್ ಇಲ್ಲ. ಇನ್ನೂ ಎರಡು ಬರ್ತಾ ಇವೆ. ಒಂದು ಕಡೆ ಕೆಲಸ ಮಾಡ್ತಾ ಇದ್ರು, ಅದನ್ನು ನಿಲ್ಲಿಸಿದ್ದಾರೆ, ಅದು ಹಾಳುಗೆಡವಿದ್ದಾರೆ. ಇನ್ನೊಂದು ಕಡೆನೂ ಲೈಟ್ ಇಲ್ಲ, ವ್ಯವಸ್ಥೆ ಇಲ್ಲ. ಇದು ಮಹಾನಗರ ಪಾಲಿಕೆಯ ಕರ್ಮಕಾಂಡಕ್ಕೆ ಒಂದು ಉತ್ತಮ ಉದಾಹರಣೆ. ಉದ್ಯಾನವನವನ್ನೇ ಸಂಪೂರ್ಣವಾಗಿ ನೋಡಿಕೊಳ್ಳದೆ ಆಗ್ತಕ್ಕಂಥ ಆಗದೇ ಇರತಕ್ಕಂಥ ಈ ಒಂದು ಮಹಾನಗರ ಪಾಲಿಕೆ ಕಲಬುರಗಿಯ ಅಧಿಕಾರಿಗಳು ಇನ್ನು ನಗರವೇನು ಮಾಡ್ಯಾರು? ನಗರದ ಪರಿಸ್ಥಿತಿ ಅಂತೂ ಗಂಭೀರ ಆಗಿದೆ. ಪರಿಸ್ಥಿತಿ ಏನೆಂದರೆ ಗಬ್ಬೆದ್ದು ನಾರ್ತಾ ಇದೆ ಸಿಟಿ, ರಸ್ತೆಗಳಂತೂ ಹೊಲಗದ್ದೆಯಾಗಿದೆ, ಎಲ್ಲ ಕಡೆ ಗುಂಡೆ ಗುಂಡೆ, ಯಾರೂ ನೋಡೋರಿಲ್ಲ. ಮಾತಾಡ್ತಾರೆ ಜನಪ್ರತಿನಿಧಿಗಳು, ಮಾಡೋರಿಲ್ಲ. ಎಲ್ ಎನ್ ಟಿದು ಮೀಟಿಂಗ್ ಕರೀತಾರೆ ಸ್ಥಳೀಯ ಶಾಸಕರು, ನೀರು ಸಿಗೋದಿಲ್ಲ, ಪರಿಸ್ಥಿತಿ ಗಂಭೀರ ಇದೆ. ಈ ಗಾರ್ಡನ್ನಿಂದ ಸಾಕಷ್ಟು ಜನರು ಅಲ್ಲಿ ಹಳ್ಳಿಯಿಂದನೂ ಕೂಡ ವಿಶ್ರಮಿಸಿಕೊಳ್ಳಲು ಬರ್ತಾರೆ, ಗಾರ್ಡನ್ ನೋಡಿಕೊಳ್ಳಲು ಬರ್ತಾರೆ, ಸಿಟಿಯಲ್ಲಿ ಇರ್ತಕ್ಕಂಥವ್ರು ಅಲ್ಲಿ ಕೂತು ಊಟ ಮಾಡೋದಕ್ಕೂ ಕೂಡ ಬರ್ತಾರೆ. ಆದರೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳು ಇಲ್ಲ ಎಂದರೆ ತಪ್ಪಾಗಲಾರದು ಅಂತ ಜನ ಮಾತಾಡ್ತಾರೆ. ಇದು ಮಹಾನಗರ ಪಾಲಿಕೆಯ ಅಧಿಕಾರಿಗಳದ್ದಾಗಿದ್ದಾರೆ. ಇನ್ನು ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ? ಇಲ್ಲಿ ಸುಮಾರು ಏನು ಇದು ಒಂದು ಅಭಿವೃದ್ಧಿಪಡಿಸಿರ್ತಕ್ಕಂಥ ಒಂದು ಮೇನ್ ಗಾರ್ಡನ್ ಬಿಟ್ಟರೆ ಉಳಿದ ಎರಡು ಪಾರ್ಟ್ಗಳಲ್ಲಿ ಈ ಒಂದು ಉದ್ಯಾನವನ ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಏನೇನು ನಡೀತಾ ಇದೆ, ಏನೇನು ನಡೆಯಬಾರದು, ನಾವು ಬಾಯಲ್ಲಿ ಹೇಳಬಾರ್ದು ಅಂತಾರೆ ಜನ. ಏನೇನು ನಡೆಯಬಾರದು, ಏನೇನು ಮುಚ್ಚು ಮರೆಯಲ್ಲಿ ಮರೆಯದಿಂದ ನಡಿಬೇಕು, ಅದೆಲ್ಲ ನಿಖರವಾಗಿ ನಗ್ನವಾಗಿ ನಡೀತದೆ ಅಂತಕ್ಕಂಥ ಮಾತು ಕೂಡ ಹೇಳ್ತಾರೆ. ಆ ನಂತರ ಇಲ್ಲಿ ದಿನ ಗಾರ್ಡನ್ಗೆ ಬರ್ತಕ್ಕಂಥ ಜನರು ಬಿಟ್ಟು ಹೊಸಬರು ಯಾರಾದರೂ ಬಂದರೆ ಅವರಿಗೆ ಹೊಡೆಯೋದು, ಮೊಬೈಲ್ ಕಸ್ಕೊಳ್ಳೋದು, ದುಡ್ಡು ಕಸ್ಕೊಳ್ಳೋದು, ಅಂಜಿಸೋದು, ಈ ಎಲ್ಲ ಕಾರ್ಯಗಳು ಅಲ್ಲಿ ನಡೀತಾ ಇವೆ ಅಂತೆ. ಈಗ ಮೊನ್ನೆ ತಾನೇ ಏನೋ ಪೊಲೀಸ್ ಇಲಾಖೆಯಲ್ಲಿ ಈ ವರ್ಗಾವಣೆಗೊಂಡು ಬ್ರಹ್ಮಪುರ್ ಪೊಲೀಸ್ ಠಾಣೆಗೆ ಒಬ್ಬ ಉತ್ತಮವಾಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಬಂದಿದ್ದಾರೆ ಎಂದು ಸುದ್ದಿ ಬಂದಿದೆ. ಅವರು ಬಹುಶಃ ಈ ಒಂದು ದುಸ್ಥಿತಿಯನ್ನು, ಈ ಏನು ಅನೈತಿಕ ಚಟುವಟಿಕೆಗಳು ನಡೀತಾವಲ್ಲ, ಇದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬಹುದು ಅಂತ ಕೂಡ ಜನ ಮಾತಾಡ್ತಾ ಇದ್ದಾರೆ. ಆದ್ದರಿಂದ ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನಾದರೂ ಮಾನವೀಯತೆಯಿಂದ ಮೆರೆಯಬೇಕಾದರೆ ಆ ಗಾರ್ಡನ್ ಏನೇನು ಡೆವಲಪ್ಮೆಂಟ್ ಮಾಡಬೇಕಾಗಿತ್ತು ಮಾಡಿ ಅದನ್ನು ಸುಧಾರಿಸಿ ಎಲ್ಲ ಕಡೆ ಲೈಟನ್ನು ಹಾಕಿ ಬೆಳಕು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಜನ ಮಾತಾಡ್ತಾ ಇದ್ದಾರೆ. ಈ ನಗರ ಮಹಾನಗರ ಪಾಲಿಕೆ ಅಧಿಕಾರಿಗಳು ಇದನ್ನು ಮಾಡ್ತಾರೆ ಅಂತ ಕೂಡ ಜನ ನಂಬಿದ್ದಾರೆ. ಆದ್ದರಿಂದ ಇದು ಇದನ್ನು ಹೇಳ್ತಾ ಈ ಒಂದು ಜನರಾಡುವ ಮಾತು ಇದು ನಮ್ಮಿಂದಲ್ಲ, ಜನರಿಂದ ಅಂತಕ್ಕಂಥ ಮೂವತ್ತೆರಡನೇ ಸಂಚಿಕೆಗೆ ವಿರಾಮ ಕೊಡ್ತೇನೆ.